Hi friends, ನಾನ್ Roopa, ನಮ್ಮ ಸಾಧನಾಯಿಂದ. ಸೊ ಇವತ್ತಿನ ಕ್ಲಾಸಲ್ಲಿ ನಮ್ಮ ಜಿ ಕೆ ಸೀರೀಸ್ ಏನು ಸ್ಟಾರ್ಟ್ ಮಾಡಿದ್ವಿ ನಾವು, ಅಪ್ ಟು ಸೆಷನ್ ಟೆನ್ವರೆಗೂ ಆಲ್ರೆಡಿ ಡಿಸ್ಕಸ್ ಮಾಡಿದೀವಿ. ಸೊ ಸೆಂಚುರಿ ಕ್ವಶನ್ಸ್ ಆಲ್ರೆಡಿ ಆಗೋಗಿದೆ. ಸೊ ಆಫ್ಟರ್ that ಯಾವೆಲ್ಲ ಕ್ವಶನ್ಸನ್ನು ನಾವು ಹೆಂಗೆ ಪ್ರಿಪೇರ್ ಆಗಬೇಕು ಮತ್ತು ಯಾವ ರೀತಿಯ ಕ್ವಶನ್ಸನ್ನು ಕೇಳ್ತಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೇನು ನಮ್ಮ ಸಾಧನಾ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋ ಮೂಲಕ ನೋಟಿಫೈ ಆಗಿ ಅಂತ ಕೇಳ್ತಾ, ಸೊ ನಮ್ಮ ಮೊದಲನೇ ಪ್ರಶ್ನೆ, okay, the first one one nought one question, ಭಾರತದ ಮೊದಲ ಜೈವಿಕ ಸಂರಕ್ಷಣಾ ವಲಯ ಅಂತ ಹೇಳಿ. ಸೊ ನೀಲಗಿರಿ ಸಂರಕ್ಷಣಾ ವಲಯ. ಸೊ ನೀಲಗಿರಿ ಪ್ಲಾಂಟೇಶನ್ ಬಗ್ಗೆ ಎಲ್ಲ ಕೇಳಿರ್ತೀವಿ. ಆಕ್ಚುಲಿ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಅದನ್ನೆಲ್ಲ ಒಂದು ಸೊ ಇದರಿಂದ ಯಾವುದೇ ಇಂಡಸ್ಟ್ರಿಯಲ್ ಯೂಸಸ್ ಇಲ್ಲ ಜಾಸ್ತಿ ಅಂತ ಹೇಳಿ ಅದನ್ನ ರಿಮೂವ್ ಮಾಡಿದನು ಕೇಳಿದೀವಿ. ಸೊ ಫಾರೆಸ್ಟ್ ಡೆಸ್ಟ್ರಾಯ್ ಮಾಡಿರೋದು ಕೇಳಿದೀವಿ. ಕೆಲವೊಂದು ಲ್ಯಾಂಡ್ ಅಲ್ಲಿ okay without rain we we have to cultivate these trees ಅನ್ನೋದನ್ನು ಕೂಡ ಕೇಳಿದೀವಿ. So what about this thing ಅಂದ್ರೆ ನೀಲಗಿರಿ ಸಂರಕ್ಷಣಾ ವಲಯ. ಸೊ ಈ ಝೋನ್ ಅಲ್ಲಿ ಯಾವ ಯಾವ ಕಾನ್ಸೆಪ್ಟ್ ಅನ್ನ ನಾವು ನೆನ್ಪಿಟ್ಕೊಬೇಕು. Okay, so the explanation regarding to this question is, ಭಾರತದಲ್ಲಿನ ಮೊದಲ ಜೀವಗೋಳ ಜೀವಗೋಳ ಮೀಸಲು Nilgiri biosphere reserve. So biosphere, biodiversity ಅಂತ ಹೇಳಿ ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದೀವಿ ಪ್ರೀವಿಯಸ್ ವಿಡಿಯೋಸ್ಗಳಲ್ಲೆಲ್ಲ, ಎಕಾಲಜಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ಸೊ ಬಯೋಡೈವರ್ಸಿಟಿ ಅಂತ ಹೇಳಿದಾಗ there are presence of variety of plants and animals ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಬಯೋಸ್ಪಿಯರ್ ರಿಸರ್ವ್ ಅಲ್ಲಿ ಇದು <clears throat> ನೀಲಗಿರಿ ಕಂಡು ಬರ್ತಕ್ಕಂಥದ್ದು ಭಾರತದಲ್ಲಿ. ಸೊ ಇದು ತಮಿಳುನಾಡು, ಕರ್ನಾಟಕ ಮತ್ತೆ ಕೇರಳದ ಭಾಗವಾಗಿದೆ. ಇದನ್ನ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಸ್ಥಾಪನೆಯನ್ನ ಮಾಡಲಾಗಿದೆ. ಅಂದ್ರೆ in the year of nineteen eighty six ಅಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗಿದೆ. ಸೊ ಈ ಜೀವಗೋಳ ಮೀಸಲುಗಳು ಅನುವಂಶಿಕ ವೈವಿಧ್ಯತೆ, ವಿಶಿಷ್ಟ ಜೈವಿಕ ಸಮುದಾಯಗಳು ಅಂತ ಹೇಳಿದ್ರೆ, ಸೊ ಇಲ್ಲೇನಾಗತ್ತೆ ಅಂತ ಹೇಳಿದ್ರೆ ಅನುವಂಶೀಯ ವೈವಿಧ್ಯತೆ ಆಗಿರ್ಬೋದು, ಹಾಗೇನೆ ವಿಶಿಷ್ಟ ಜೈವಿಕ ಸಮುದಾಯಗಳು. ಇಲ್ಲೇನಾಗತ್ತೆ ಅಂತ ಹೇಳಿದ್ರೆ ನಮಗೆ ಆ ಒಂದು ಹೆರಿಡಿಟಿ ಮತ್ತೆ ಎವಲ್ಯೂಷನ್ ಅಂತ ಹೇಳಿ ನಾವೇನ್ ಕರಿತೀವಿ ಅಂದ್ರೆ ಆ parental characteristics passes through its offsprings ಅಂತ ನಾವೇನು ಹೆರಿಡಿಟಿ ಬಗ್ಗೆ ಮಾತಾಡ್ತೀವಿ ಸೈನ್ಸ್ ಅಂತ ಬಂದಾಗ. ಸೊ ಇದು ಅಷ್ಟೇ ಅನುವಂಶೀಯ ವೈವಿಧ್ಯತೆಯನ್ನ ಅಂದ್ರೆ ಪ ವಂಶ ಪಾರಂಪರೆಯಾಗಿ ಫಸ್ಟ್ ಒಂದ್ ಜನರೇಷನ್ ಇಂದ ಇನ್ನೊಂದು ಜನರೇಷನ್ಗೆ ಪಾಸ್ ಆಗ್ತಕ್ಕಂತಹ ಟ್ರೇಟ್ಸ್ ಅಥವಾ ಕ್ಯಾರೆಕ್ಟರ್ಸ್ ಗಳನ್ನ, ಹಾಗೆ ವಿಶಿಷ್ಟ ಜೈವಿಕ ಸಮುದಾಯಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಇದರ ಒಂದು ಪ್ರಮುಖ ಉದ್ದೇಶ, ಮೇನ್ ಆಬ್ಜೆಕ್ಟಿವ್ ಅಂತ ಹೇಳಿ ಕರಿಬಹುದು. ಹಾಗೇನೆ ಅವು ಅನುವಂಶೀಯ ಸಂಪನ್ಮೂಲಗಳು, ಜಾತಿ, ಪರಿಸರ ವ್ಯವಸ್ಥೆಗಳು ಮತ್ತೆ ಭೂದೃಶ್ಯಗಳನ್ನ ಸಂರಕ್ಷಿಸುತ್ತೆ. ಅಂದ್ರೆ ಅನುವಂಶೀಯವಾಗಿ ಬಂದಂತಹ ಸಂಪನ್ಮೂಲಗಳಿರ್ಬೋದು, ಅದೇ ರೀತಿಯಾಗಿ ಬೇರೆ ಬೇರೆ ಸ್ಪೀಸೀಸ್ ಅಂತ ನಾವೇನ್ ಕರಿತೀವಿ ಅದು, ಹಾಗೇನೆ ಅಲ್ಲಿರ್ತಕ್ಕಂತಹ ಎನ್ವಿರಾನ್ಮೆಂಟಲ್ ಸಿಚುವೇಶನ್ಸ್, ಆ ಒಂದು ಪರಿಸರದ ವ್ಯವಸ್ಥೆಗಳ ಬಗ್ಗೆ ಏನ್ ಮಾಡತ್ತೆ ಅದು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗುತ್ತೆ. So this is all about Nilgiri biosphere reserve. So next question one nought two ಅಂತ ಹೇಳಿ ಕರಿತೀವಿ. So one nought two questions is twenty twenty five ಎರಡ್ ಸಾವಿರದ ಇಪ್ಪತ್ತೈದರ ಗ್ರಾಮಿ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡಂತಹ ಕನ್ನಡಿಗರು. ಎಷ್ಟು ಹೆಮ್ಮೆ ಅನ್ಸುತ್ತೆ ನಮಗೆ ಗ್ರಾಮಿ ಅವಾರ್ಡ್ ಅದು ಏನ್ ಕೊಡ್ತಾರೆ. ಸೊ ಅದಕ್ಕೆ ಸೆಲೆಕ್ಟ್ ಆಗಿರ್ತಕ್ಕಂತಹ ಕನ್ನಡಿಗರು ಯಾರ್ಯಾರು ಅಂತ ಹೇಳಿದ್ರೆ ರಿಕಿ ಕೇಜ್ ಮತ್ತು ವಾರಿಜಾ ಶ್ರೀ. ಸೊ ರಿಕಿ ಕೇಜ್ ಶ್ರೀ ಅಂತಾನು ನೀವು ನೆನ್ಪಿಟ್ಕೊಬೋದು. ಅಂತ ಹೇಳಿದ್ರೆ ಈಗ ಸುಮಾರಷ್ಟು ಈಗ ನೊಬೆಲ್ ಅವಾರ್ಡ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಎಲ್ಲರ ಹೆಸರನ್ನು ಕೂಡ ನೆನ್ಪಿಟ್ಕೊಳ್ಳೋದು ಕಷ್ಟ ಆಗ್ಬೋದು ಬಹುಶಃ. ಸೊ ಇದನ್ನು ಸಹ ಅಷ್ಟೇ ರಿಕಿ ಕೇಜ್ ಶ್ರೀ ಅಂತ ಹೇಳಿ ನೆನ್ಪಿಟ್ಕೊಬೋದು. ಎಸ್ ವಾರಿಜಾ ಶ್ರೀ ಅಂತ ಹೇಳಿ, ಅಂದ್ರೆ ಒಂದು ಪೇರ್ ಹೆಸರನ್ನ ಕೊಟ್ಟಾಗ, ಒಟ್ಟಿಗೆ ಅವರ ಹೆಸರನ್ನ ಕೊಟ್ಟಾಗ ಶ್ರೀ ಅಂತ ಹೇಳಿದ್ರೆ ಓಕೆ ವಾರಿಜಾ ಶ್ರೀ ಅಂತ ಇರುತ್ತೆ, option B is right or option C is right ಅಂತ ಹೇಳಿ ಗೆಸ್ ಮಾಡಬಹುದು ಆ ಒಂದು ಆನ್ಸರ್ ಅನ್ನ. Okay, what about these two members ಅಂತ ಹೇಳಿ ನಾವು ನೋಡೋದಾದ್ರೆ ಇಲ್ಲಿ ರಿಕಿ ಕೇಜ್, ಅನುಷ್ಕಾ ಶಂಕರ್ ಮತ್ತೆ ವಾರಿಜಾ ಶ್ರೀ, ವೇಣುಗೋಪಾಲ್ ಸೇರಿದಂತೆ ಆರು ಭಾರತೀಯರ ಮೂಲದ ಕಲಾವಿದರು ಅರವತ್ತೇಳನೇ ಗ್ರಾಮಿ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡಿದ್ದಾರೆ. ಅಂದ್ರೆ ನಾಮಿನೇಟ್ ಆಗಿರೋದು ಇಷ್ಟು ಜನ. ಹಾಗೆ ಬೆಂಗಳೂರು ಮೂಲದ ಗಾಯಕಿ, ಪ್ಲಾಂಟಿಸ್ಟ್ ಮತ್ತು ಸಂಯೋಜಕಿ ವಾರಿಜಾ ಶ್ರೀ, ವೇಣುಗೋಪಾಲ್ ನಾಮನಿರ್ದೇಶನಗೊಂಡಿದ್ದಾರೆ. ಸೊ ಇದಕ್ಕೆ ನಾಮನಿರ್ದೇಶನವನ್ನ ಅಂದ್ರೆ ನಾಮಿನೇಟ್ ಆಗಿರ್ತಾರೆ. Next, best new age ambient ಅಥವಾ ಚಾಂಟ್ ಆಲ್ಬಮ್ ವಿಭಾಗದಲ್ಲಿ ಬ್ರೇಕ್ ಆಫ್ ಡಾನ್ಗಾಗಿ ಬೆಂಗಳೂರಿನಿಂದ ಬಂದಿರುವ ರಿಕಿ ಕೇಜ್ ಗ್ರಾಮಿ ಪ್ರಶಸ್ತಿಯನ್ನ ಪಡೆದರು. ಸೊ ರಿಕಿ ಕೇಜ್ ಅವರು ಈ ಒಂದು ಗ್ರಾಮಿ ಅವಾರ್ಡ್ ಅನ್ನ ಪಡ್ಕೊಳ್ತಾರೆ. ಸೊ ಈ ಗ್ರಾಮಿ ಪ್ರಶಸ್ತಿಯು ಯುನೈಟೆಡ್ ಸ್ಟೇಟ್ಸ್ ನಲ್ಲಿ National Academy of Recording Arts and Science ಅಥವಾ Latin Academy of Recording Arts and Science ನಿಂದ ಪ್ರತಿ ವರ್ಷನೂ ಸಹ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಅಂದ್ರೆ ಯಾವ ಯಾವ ಸಂಸ್ಥೆಗಳು ಅಂತ ಹೇಳಿದ್ರೆ ಯುನೈಟೆಡ್ ಸ್ಟೇಟ್ಸ್ ನಲ್ಲಿ ಇರ್ತಕ್ಕಂತಹ National Academy of Recording Arts and Science ಅಥವಾ Latin Academy of Recording Arts and Science ಅನ್ನೋ ಒಂದು ಆರ್ಟ್ಸ್ ಅಂಡ್ ಸೈನ್ಸ್ ಅಂತ ಹೇಳಿ ಅಕಾಡೆಮಿ ಹೆಸರನ್ನ ನೆನ್ಪಿಟ್ಕೋಬಹುದು. ಓಕೆ, ಈ ಗ್ರಾಮಿಗಳು ಸಾಮಾನ್ಯವಾಗಿ ತಿಳಿದಿರುವಂತೆ ಸಂಗೀತ ಉದ್ಯಮದಲ್ಲಿ ಅತ್ಯುತ್ಪ ಅತ್ಯುತ್ತಮವಾದ ಕೆಲಸವನ್ನ ಗುರುತಿಸುವ ಉದ್ದೇಶ. ಸೊ ಗ್ರಾಮಿ ಅವಾರ್ಡ್ ಅಂತ ಹೇಳಿದ್ರೆ ಮ್ಯೂಸಿಕ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಿಸಿದಂತಹ ವಿಷಯ ಆಗಿರುತ್ತೆ. ಸೊ ನಾಮಿನೇಟ್ ಆಗಿರೋರು ಇಷ್ಟೆಲ್ಲ ಪಟ್ಟಿ ಇದೆ, ಇದನ್ನ ನೆನ್ಪಿಟ್ಕೊಬೇಕು. ಬಟ್ ಅವಾರ್ಡ್ ವಿನ್ನರ್ ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ನಮಗೆ, ರಿಕ್ಕಿ ಕೇಜ್ ಗ್ರಾಮಿ ಪ್ರಶಸ್ತಿನ ಆಲ್ರೆಡಿ ಪಡ್ಕೊಂಡಿದ್ದಾರೆ.
So next we move on to the next question one nought three. Twenty twenty four ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರಾಷ್ಟ್ರೀಯ ವಿಜ್ಞಾನ ಪುರಸ್ಕಾರ ಪ್ರಶಸ್ತಿಗೆ ಭಾಜನರಾದವರು. ಸೊ ನ್ಯಾಷನಲ್ ಲೆವೆಲ್ ಅಲ್ಲಿ ಸೈನ್ಸ್ ಅವಾರ್ಡ್ ಅನ್ನ ಪಡ್ಕೊಂಡಿರೋರು ಅಂತ ಹೇಳಿ Professor Govindarajan Padmanabhan. So Professor Govindarajan Padmanabhan ಅಂತಕ್ಕಂಥವ್ರು ಈ ವಿಜ್ಞಾನ ರಾಷ್ಟ್ರೀಯ ಪುರಸ್ಕಾರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಸೊ ಇವರ ಬಗ್ಗೆ ಒಂದು ಚಿಕ್ಕ ಕಿರು ಪರಿಚಯವನ್ನ ನಾವು ಮಾಡ್ಕೊಳ್ಳೋದಾದ್ರೆ, ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾಷ್ಟ್ರೀಯ ವಿಜ್ಞಾನ ಪ್ರಶಸ್ತಿಗಳನ್ನ ರಾಷ್ಟ್ರೀಯ ವಿಜ್ಞಾನ ಪುರಸ್ಕಾರ ಎಂದೂ ಸಹ ಕರೆಯಲಾಗುತ್ತೆ. ಇದನ್ನ August twenty two twenty twenty four ರಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ಒಂದು ಪ್ರದಾನವನ್ನ ಮಾಡ್ತಾರೆ, ಆರಂಭವನ್ನ ಮಾಡ್ತಾರೆ. ಈ ಪ್ರಶಸ್ತಿಗಳು ವಿಜ್ಞಾನ, ತಂತ್ರಜ್ಞಾನ ಮತ್ತೆ ನಾವೀನ್ಯತೆ ಕ್ಷೇತ್ರಗಳಲ್ಲಿ ಸಂಶೋಧಕರು, ತಂತ್ರಜ್ಞರು ಹಾಗೆ ನವೋದ್ಯಮಿಗಳು ಅಂದ್ರೆ ಯುವಕರು ಅಂತ ನಾವೇನ್ ಕರಿತೀವಿ, ಸೊ ನವ ಉದ್ಯಮಿಗಳಿಗೆ ಕೊಡುಗೆ ನೀಡಿ ಅವರು ನಮ್ಮ ದೇಶಕ್ಕಾಗಿ ನೀಡಿದಂತಹ ಕೊಡುಗೆಗಳು ಏನು, ಅವರು ನೀಡಿದಂತಹ ಪ್ರ ಕಾಂಟ್ರಿಬ್ಯೂಷನ್ಸ್ ಏನು ಅನ್ನೋದ್ರ ಮೇಲೆ ಏನ್ ಮಾಡುತ್ತೆ ಇದು ಐಡೆಂಟಿಫೈ ಮಾಡುತ್ತೆ ಅಂತಹ ಯುವಕರನ್ನ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಶಸ್ತಿ ಪುರಸ್ಕೃತರು ಸೊ ವಿಜ್ಞಾನ ರತ್ನ ಪ್ರಶಸ್ತಿ ಪ್ರೊಫೆಸರ್ ಗೋವಿಂದರಾಜನ್ ಪದ್ಮನಾಭನ್, ಭಾರತೀಯ ವಿಜ್ಞಾನ ಸಂಸ್ಥೆಯ ಮಾಜಿ ನಿರ್ದೇಶಕ. ಸೊ ಭಾರತೀಯ ವಿಜ್ಞಾನ ಸಂಸ್ಥೆ ಅಂತ ಏನಿದೆ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಏನಿದೆ ಸೈನ್ಸ್ ಇದು, ಸೊ ಅದರ ಒಂದು ನಿರ್ದೇಶಕರು ಸಹ ಇವರಾಗಿರ್ತಾರೆ. ಸೊ ವಿಜ್ಞಾನ ಶ್ರೀ ಪ್ರಶಸ್ತಿ, ಸೊ ವಿಜ್ಞಾನ ರತ್ನ ಪ್ರಶಸ್ತಿ ಶ್ರೀ ಗೋವಿಂದರಾಜನ್ ಪದ್ಮನಾಭನ್, ಬಟ್ ವಿಜ್ಞಾನ ಶ್ರೀ ಪ್ರಶಸ್ತಿಯನ್ನ ಪಡ್ಕೊಂಡವರು doctor Ananda Ramakrishnan C, doctor Avesh Kumar Tyagi ಮತ್ತು ಪ್ರೊಫೆಸರ್ ಉಮೇಶ್ ವರ್ಷ ವರ್ಷ ವರ್ಷಣೆ ಅಂತ ಕರಿತೀವಿ. ಹಾಗೆ ವಿಜ್ಞಾನ ತಂಡ ಪ್ರಶಸ್ತಿ, ಸೊ ಆ ಗುಂಪಾಗಿ ನೀಡ್ತಕ್ಕಂತಹ ಒಂದು ಪ್ರಶಸ್ತಿ, ಒಂದು ಗ್ರೂಪ್ ನಲ್ಲಿ ವರ್ಕ್ ಮಾಡಿರ್ತಕ್ಕಂಥದ್ದು, ಸೊ ಅವರನ್ನ ಗುರುತಿಸಿ ನೀಡ್ತಕ್ಕಂತಹ ಪ್ರಶಸ್ತಿ ವಿಜ್ಞಾನ ತಂಡ ಪ್ರಶಸ್ತಿ ಚಂದ್ರಯಾನ ತ್ರೀ ಹಿಂದಿರ್ತಕ್ಕಂತಹ ತಂಡ. ಸೊ ನಮಗೆಲ್ರಿಗೂ ಗೊತ್ತು ಚಂದ್ರಯಾನ ಟೂ ಫೇಲ ಫೇಲ್ಯೂರ್ ಆದಾಗ ಎಷ್ಟು ನಮಗೆ ಹರ್ಟ್ ಆಗಿತ್ತು, ಚಂದ್ರಯಾನ ತ್ರೀ ಸಕ್ಸಸ್ ಆದಾಗ ಅಷ್ಟೇ ಖುಷಿಯನ್ನ ತಂದು ಕೊಟ್ಟಿತ್ತು. ಸೊ ಆ ಚಂದ್ರಯಾನ ತ್ರೀ ಸಕ್ಸಸ್ಫುಲ್ ಆಗೋದಕ್ಕೆ ಯಾರೆಲ್ಲ ಹೆಲ್ಪ್ ಮಾಡಿದಾರೋ ಅವ್ರನ್ನೆಲ್ಲ ಗುರುತಿಸ್ಬಿಟ್ಟು ಚಂದ್ರಯಾನ ತ್ರೀ ಲಾಂಚ್ ಮಾಡಿದಂತಹ ಎಲ್ಲಾ ಸೈಂಟಿಸ್ಟ್ಗಳಿಗೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದನ್ನ ಈ ಪ್ರಶಸ್ತಿಯನ್ನ ಐಡೆಂಟಿಫೈ ಮಾಡಿ ಕೊಟ್ಟಿದ್ದಾರೆ. So next we move on to the one nought four question. ನೂರ ನಾಲ್ಕನೇ ಪ್ರಶ್ನೆ, ಭಾರತದ ಮೊದಲ ಸ್ವದೇಶಿ ನಿರ್ಮಿತ ಪರಮಾಣು ಚಾಲಿತ ಜಲಾಂತರ್ಗಾಮಿ ನೌಕೆ ಯಾವುದು? So I N S Arihant. So ಈ ಹೆಸರನ್ನ ಪದೇ ಪದೇ ಕೇಳ್ತಾನೆ ಇರ್ತೀವಿ, ಜಲಾಂತರ್ಗಾಮಿ ನೌಕೆ ಅಂತ ಹೇಳಿ. ಸೊ ಇದು I N S Arihant ಆಗಿರತ್ತೆ. ಸೊ ಇದರ ಬಗ್ಗೆ ಒಂದು ಪಕ್ಷಿ ನೋಟ ಅಂತ ಹೇಳಿ ನೋಡೋದಾದ್ರೆ, I N S Arihant ಭಾರತದ ಪರಮಾಣು ಚಾಲಿತ ಬ್ಯಾಲಿಸ್ಟಿಕ್ ಕ್ಷಿಪಣಿ ಸಾಮರ್ಥ್ಯದ ಜಲಾಂತರ್ಗಾಮಿಯಾಗಿರುತ್ತೆ. ಇದು submarine launched ballistic missile S S B N. So submarine launched ballistic missile ಅಂತ ಹೇಳಿ ನಾವೇನ್ ಕರಿತೀವಿ ಅದು ಆಗಿರುತ್ತೆ. ಕಾರ್ಯಕ್ರಮದ ಅಡಿಯಲ್ಲಿ ಇದನ್ನ ವರ್ಗೀಕರಣ ಮಾಡಲಾಗಿರುತ್ತೆ. So I N S Arihant ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಲಾಂತರ್ಗಾಮಿ ಉಡಾವಣೆಯ ಬ್ಯಾಲಿಸ್ಟಿಕ್ ಕ್ಷಿಪಣಿ so S L B M ನ ಯಶಸ್ವಿ ಉಡಾವಣೆಯನ್ನ ಮಾಡಿತು. ಹಾಗೆ ಈ I N S Arighaat ಭಾರತದ ಎರಡನೇ ಪರಮಾಣು ಚಾಲಿತ ಬ್ಯಾಲಿಸ್ಟಿಕ್ ಕ್ಷಿಪಣಿ ಜಲಾಂತರ್ಗಾಮಿ ನೌಕೆ ಮತ್ತು ಅರಿಹಂತ್ ವರ್ಗದ ಜಲಾಂತರ್ಗಾಮಿ ನೌಕೆಯ ಮುಂದುವರೆದ ರೂಪಾಂತರವಾಗಿದೆ. That means ಇಲ್ಲೇನಾಗತ್ತೆ ಅಂತ ಹೇಳಿದ್ರೆ ನಮಗೆ ಫಸ್ಟ್ ಯಾವುದು ಅಂತ ಕೇಳಿದ್ರೆ I N S Arihant, there is no doubt about that one. Second one ಅಂತ ಕೇಳಿದಾಗ ಎರಡನೇ ಪರಮಾಣು ಚಾಲಿತ ಬ್ಯಾಲಿಸ್ಟಿಕ್ ಕ್ಷಿಪಣಿ ಅಂತ ಕೇಳಿದಾಗ Arighaat, very very important. Okay, so this is all about I N S Arihant and I N S Arighaat. So the next one one nought five, ನೂರ ಐದನೇ ಪ್ರಶ್ನೆ. ಭಾರೀ ಕೈಗಾರಿಕೆಗಳ ಸಚಿವಾಲಯವು ಪ್ರಾರಂಭಿಸಿರುವ ಪಿ ಎಂ ಇ ಡ್ರೈವ್ ಯೋಜನೆಯ ಉದ್ದೇಶವೇನು? ಪಿ ಎಂ ಎಲೆಕ್ಟ್ರಾನಿಕ್ ಡ್ರೈವ್ ಅಂತಾನೆ ಕರಿತೀವಿ, P M E drive. So ಇದರ ಒಂದು ಪ್ರಮುಖವಾಗಿರ್ತಕ್ಕಂತಹ ಉದ್ದೇಶ ಏನು? ಸೊ ಎಲೆಕ್ಟ್ರಿಕ್ ವಾಹನಗಳ ಅಳವಡಿಕೆಯನ್ನ ಉತ್ತೇಜಿಸುವುದು ಮತ್ತು ಚಾರ್ಜಿಂಗ್ ಮೂಲ ಸೌಕರ್ಯವನ್ನ ಸ್ಥಾಪಿಸುವುದು. ಸೊ ಇವಾಗ ನಾವೆಲ್ಲರೂ ಕೇಳಿರ್ತೀವಿ ಎಲೆಕ್ಟ್ರಿಕ್ ಸ್ಕೂಟಿ ಅಂತ ಹೇಳಿ ಚಾರ್ಜ್ ಮಾಡೋದು. ಸೊ ವಿತೌಟ್ ಫಾಸಿಲ್ ಫ್ಯೂಯಲ್ಸ್ ಅಂತ ಹೇಳಿ ಕರಿತೀವಿ, ಇಂಧನವನ್ನ ಬಳಸ್ದೇನೆ ಸೊ ಎಲೆಕ್ಟ್ರಿಸಿಟಿಯಿಂದ ಏನ್ ಮಾಡೋದು ಆ ಒಂದು ಮೂವ್ಮೆಂಟ್ ಆಗ್ತಕ್ಕಂಥದ್ದು ವಾಹನಗಳದ್ದು. ಸೊ ಅದರ ಬೇಸಿಸ್ ಮೇಲೆ that means electric ವಾಹನಗಳ ಅಳವಡಿಕೆಯನ್ನ ಏನ್ ಮಾಡೋದು ಉತ್ತೇಜಿಸುವುದು, ಅಂದ್ರೆ ಜಾಸ್ತಿ ಹೆಚ್ಚು ಮಾಡೋದಕ್ಕೆ ಉತ್ತೇಜನವನ್ನ ನೀಡ್ತಕ್ಕಂಥದ್ದು. ಹಾಗೆ ಚಾರ್ಜಿಂಗ್ ಮೂಲ ಸೌಕರ್ಯವನ್ನು ಸಹ ಅಲ್ಲಿ ಸ್ಥಾಪಿಸುವುದು ಇದರ ಪ್ರಮುಖ ಉದ್ದೇಶವಾಗಿರುತ್ತೆ. So the next thing is, ಇತ್ತೀಚೆಗೆ ಭಾರತದ ಪ್ರಧಾನಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಕೇಂದ್ರ ಸಚಿವ ಸಂಪುಟವು P M electronic drive scheme ಎಂಬ ಯೋಜನೆಯ ಅನುಷ್ಠಾನಕ್ಕಾಗಿ ಭಾರೀ ಕೈಗಾರಿಕೆಗಳ ಸಚಿವಾಲಯದ ಎಂ ಎಚ್ ಐ ಪ್ರಸ್ತಾವನೆಯನ್ನ ಅನುಮೋದಿಸಿದೆ. ಸೊ ಇದರ ಉದ್ದೇಶ ಏನು? ಸೊ ಇದರ ಉದ್ದೇಶ ಇಲ್ಲಿ ಹೈಲೈಟ್ ಮಾಡಿದೀವಿ. ಸೊ ಇದನ್ನೆಲ್ಲ ಕೀ ಪಾಯಿಂಟ್ಸ್ ಬರ್ಕೊಳ್ಳೇಬೇಕು, ವೆರಿ ವೆರಿ ಇಂಪಾರ್ಟೆಂಟ್. ಎಲೆಕ್ಟ್ರಿಕ್ ವಾಹನಗಳು, ಎಲೆಕ್ಟ್ರಿಕ್ ವೆಹಿಕಲ್ಸ್ ಖರೀದಿಗೆ ಮುಂಗಡ ಪ್ರೋತ್ಸಾಹವನ್ನ ಒದಗಿಸುವ ಮೂಲಕ ಮತ್ತು ಎಲೆಕ್ಟ್ರಿಕ್ ವಾಹನಗಳಿಗೆ ಅಗತ್ಯವಾದ ಚಾರ್ಜಿಂಗ್ ಮೂಲ ಸೌಕರ್ಯವನ್ನ ಸ್ಥಾಪಿಸುವ ಮೂಲಕ ಅಳವಡಿಕೆಯನ್ನ ತ್ವರಿತಗೊಳಿಸುವುದು. ಹಾಗೆ ಅಲ್ದೇನೆ ಸಾರಿಗೆಯ ಪರಿಸರ ಪರಿಮಾ ಪರಿಣಾಮವನ್ನ ಕಡಿಮೆ ಮಾಡಲು ಮತ್ತು ಗಾಳಿಯ ಗುಣಮಟ್ಟವನ್ನ ಸುಧಾರಿಸಲು ಎಲೆಕ್ಟ್ರಿಕ್ ವಾಹನಗಳನ್ನ ಉತ್ತೇಜಿಸುವ ಗುರಿಯನ್ನ ಇದು ಹೊಂದಿರುತ್ತೆ. That means ಪರಿಸರದ ಆ ಪರಿಸರದಲ್ಲಿ ಉಂಟಾಗ್ ಉಂಟಾಗ್ತಾ ಇರ್ತಕ್ಕಂತಹ ವ್ಯತಿರಿಕ್ತ ಬದಲಾವಣೆಗಳು, ಫಾರ್ ಎಕ್ಸಾಂಪಲ್ ಫಾಸಿಲ್ ಫ್ಯೂಯಲ್ಸ್ ಇಂದ ಬರ್ತಕ್ಕಂತಹ ಗೊತ್ತಿದೆ ನಿಮಗೆ ಏರ್ ಪೊಲ್ಯೂಷನ್ ಎಷ್ಟು ಆಗ್ತಾ ಇದೆ ಅಂತ ಹೇಳಿ. ಸೊ ನಮ್ಮ ಕ್ಯಾಪಿಟಲ್, ನಮ್ಮ ದೇಶದ ಕ್ಯಾಪಿಟಲ್ ಸಿಟಿ ಅಂತಾನೆ ಕರಿತೀವಿ ಡೆಲ್ಲಿನಲ್ಲಿ ವಾಯು ಮಾಲಿನ್ಯ ಎಷ್ಟು ಯಥೇಚ್ಛವಾಗಿ ಆಗಿತ್ತು ಅಂತ ಹೇಳಿದ್ರೆ ಸ್ವಲ್ಪ ದಿನ ಎಲೆಕ್ ವೆಹಿಕಲ್ಸ್ ನ ಬ್ಯಾನ್ ಮಾಡೋ ಒಂದು ಪರಿಸ್ಥಿತಿ ಬಂದಿತ್ತು. ಸೊ ಆ ತರ ಒಂದು ಇಂಧನಗಳಿಂದ ಹೊರಹೊಮ್ಮತಕ್ಕಂತಹ ಮಾಲಿನ್ಯತೆಯನ್ನ ಕಡಿಮೆ ಮಾಡೋದಕ್ಕೆ this project is very good for that one ಅಂತ ಹೇಳಿ ಕರಿತೀವಿ. So the next one is one nought six, ನೂರ ಆರನೇ ಪ್ರಶ್ನೆ, ವಿಜ್ಞಾನ ಮತ್ತು ತಂತ್ರಜ್ಞಾನದ ನಿರ್ದಿಷ್ಟ ಕ್ಷೇತ್ರದಲ್ಲಿ ಅಸಾಧಾರಣ ಕೊಡುಗೆ ನೀಡಿದ ಯುವ ವಿಜ್ಞಾನಿಗಳನ್ನ ಗುರುತಿಸಲು ಮತ್ತು ಪ್ರೋತ್ಸಾಹಿಸಲು ಯಾವ ಪ್ರಶಸ್ತಿಯನ್ನು ನೀಡಲಾಗುತ್ತದೆ? ಶಾಂತಿ ಸ್ವರೂಪ್ ಭಟ್ನಾಗರ್ ಪ್ರಶಸ್ತಿಯನ್ನ ನೀಡಲಾಗತ್ತೆ. ಸೊ ಸೈನ್ಸ್ ಅಂಡ್ ಟೆಕ್ನಾಲಜಿ ಅಂತ ನಾವೇನ್ ಕರಿತೀವಿ, ಅಲ್ಲಿ ಸುಮಾರಷ್ಟು ಅಚೀವ್ಮೆಂಟ್ಗಳನ್ನ ಮಾಡಿದವರಿಗೋಸ್ಕರ ಈ ಒಂದು ಶಾಂತಿ ಸ್ವರೂಪ್ ಭಟ್ನಾಗರ್ ಪ್ರಶಸ್ತಿಯನ್ನ ನೀಡಲಾಗುತ್ತೆ. So what about these thing ಅಂತ ಹೇಳಿ ನೋಡೋದಾದ್ರೆ ಶಾಂತಿ ಸ್ವರೂಪ್ ಭಟ್ನಾಗರ್ ಪ್ರಶಸ್ತಿ ಎಸ್ ಎಸ್ ಬಿ. ಓಕೆ, ಭಾರತದ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಅತ್ಯುತ್ತಮ ಸಂಶೋಧನೆ ಮತ್ತೆ ಕೊಡುಗೆಗಳನ್ನ ಗುರುತಿಸುವ ವಾರ್ಷಿಕ ಪ್ರಶಸ್ತಿ ಇದಾಗಿರುತ್ತೆ. ಇದರ ಉದ್ದೇಶ ವಿಜ್ಞಾನ ಮತ್ತೆ ತಂತ್ರಜ್ಞಾನದಲ್ಲಿ ಅತ್ಯುತ್ತಮ ಸಂಶೋಧನೆಗಳನ್ನ ಗುರುತಿಸಲು. ಸೊ ಈ ಒಂದು ಶಾಂತಿ ಸ್ವರೂಪ್ ಭಟ್ನಾಗರ್ ಪ್ರಶಸ್ತಿಯನ್ನ ನೀಡಲಾಗತ್ತೆ. ನಾವು ಆವಾಗ್ಲೇನೆ ಮಾತಾಡ್ದಂಗೆ ಸೈನ್ಸ್ ಅಂಡ್ ಟೆಕ್ ಅಲ್ಲಿ ಅಚೀವ್ಮೆಂಟ್ ಮಾಡಿದವರ ಕುರಿತು. ನೆಕ್ಸ್ಟ್, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ನಿಲಯದಲ್ಲಿ ಸಸ್ಯಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಪುರಬಿ ಸೈಕಿಯಾ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಜ್ಞಾನ ಯುವ ಶಾಂತಿ ಸ್ವರೂಪ್ ಭಟ್ನಾಗರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಸೊ ಬಾಟ್ನಿ ಡಿಪಾರ್ಟ್ಮೆಂಟ್ ಇಂದ ಸ್ಟಡಿ ಆಫ್ ಪ್ಲಾಂಟ್ಸ್ ಅಂತ ನಾವೇನ್ ಕರಿತೀವಿ, ಸಸ್ಯಶಾಸ್ತ್ರ ವಿಭಾಗದಲ್ಲಿ ಮಾಡಿರ್ತಕ್ಕಂಥ ಅಚೀವ್ಮೆಂಟಿಗೆ ಸೊ ಅವರು ಯುವ ಆ ಶಾಂತಿ ಸ್ವರೂಪ ಭಟ್ನಾಗರ್ ಪ್ರಶಸ್ತಿ ಅಂದ್ರೆ ಯೂತ್ ಐಕಾನ್ ಅಂತ ಹೇಳ್ಬೋದು, ಅದಕ್ಕೆ ಭಾಜನರಾಗಿದ್ದಾರೆ. ಸೊ ಈ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕಾಗಿ ಶಾಂತಿ ಸ್ವರೂಪ್ ಭಟ್ನಾಗರ್ ಪ್ರಶಸ್ತಿಯನ್ನ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಮಹತ್ವದ ಕೊಡುಗೆ ನೀಡಿದ ನಲವತ್ತೈದು ವರ್ಷದೊಳಗಿನ ಭಾರತದ ನಾಗರಿಕರಿಗೆ ನೀಡಲಾಗುತ್ತದೆ. That means ಒಂದು ಏಜ್ ಲಿಮಿಟ್ ಅಂತ ಹೇಳಿ ನಾವು ನೋಡಿದಾಗ up to forty five years ವರ್ಗು ಕೂಡ ಅಲ್ಲಿ ಅವರು ಸೈನ್ಸ್ ಅಂಡ್ ಟೆಕ್ನಾಲಜಿನಲ್ಲಿ ಮಾಡಿರ್ತಕ್ಕಂಥ ಅಚೀವ್ಮೆಂಟ್ಗೆ ಅವರ ಮಾಡಿರ್ತಕ್ಕಂತಹ ಒಂದು ಸಾಧನೆಯನ್ನ ಗುರುತಿಸಿ ಏನ್ ಮಾಡಲಾಗುತ್ತೆ, ಈ ಪ್ರಶಸ್ತಿಯನ್ನ ನೀಡಲಾಗುತ್ತೆ. So the next one one nought seven, ನೂರ ಏಳನೇ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದ ಕೋಚ್ ಪ್ರಶಸ್ತಿ ಮಹಿಳಾ ವಿಭಾಗವನ್ನ ಗೆದ್ದವರು ಸುಮಾ ಶಿರೂರ್. ಆ ಶಿರೂರ್ ಅಂತ ಹೇಳಿ ನೆನ್ಪಿಟ್ಕೊಂಡ್ರೆ ಆರಾಮಾಗಿ ಆ ನೆನಪಾಗ್ಬೋದು ಈ ಒಂದು ಪ್ರಶ್ನೆಗೆ ಉತ್ತರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಲ್ಕನೇ ವರ್ಷದ ಕೋಚ್ ಆ, ಮಹಿಳಾ ವಿಭಾಗದಲ್ಲಿ ಸ್ಪೋರ್ಟ್ಸ್ ಏನ್ ನಡೆಯುತ್ತೆ, ಸೊ ಅದಕ್ಕೆ ಕೋಚ್ ಆಗಿ ಪ್ರಶಸ್ತಿಯನ್ನ ಗೆದ್ದವರು ಸುಮಾ ಶಿರೂರ್ ಅಂತ ಹೇಳಿ ನಾವು ಕರಿತೀವಿ. ಸೊ ಇವರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಆ ಒಲಿಂಪಿಯನ್ ಮತ್ತೆ ಭಾರತೀಯ ಶೂಟಿಂಗ್ ತಂಡದ ಮಾಜಿ ಮುಖ್ಯ ಕೋಚ್ ಸುಮಾ ಶಿರೂರ್ ಅವರಿಗೆ ಇಂಡಿಯನ್ ಸ್ಪೋರ್ಟ್ ಸ್ಪೋರ್ಟ್ಸ್ ಆನರ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದ ಕೋಚ್ ಮಹಿಳೆ ಪ್ರಶಸ್ತಿಯನ್ನ ನೀಡಲಾಗಿದೆ. ಸೊ ಇಂಡಿಯನ್ ಸ್ಪೋರ್ಟ್ಸ್ ಆನರ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಕೋಚ್ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಸೊ ಒಲಿಂಪಿಕ್ ಫೈನಲ್ ತಲುಪಿದ ಮೊದಲ ಭಾರತೀಯ ಮಹಿಳೆ ಶಿರೂರ್ ಪ್ಯಾರಿಸ್ ಒಲಿಂಪಿಕ್ಸ್ ಮತ್ತೆ ಪ್ಯಾರಾ ಒಲಿಂಪಿಕ್ಸ್ ನಲ್ಲಿ ಭಾರತೀಯ ಶೂಟಿಂಗ್ ತಂಡವನ್ನ ಯಶಸ್ಸಿನತ್ತ ಮುನ್ನಡೆಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಕ್ಕಾಗಿ ಹಾಗೂ ಭಾರತೀಯ ಕ್ರೀಡೆಗಳಲ್ಲಿ ಲಿಂಗ ಸಮಾನತೆಯನ್ನ ಉತ್ತೇಜಿಸಲು ಅವರ ಸಮರ್ಪಣೆಗಾಗಿ ಅದನ್ನ ಅಳ ಆಚರಿಸಲಾಯಿತು. That means not only a men's, ಮುಂಚೆ ಎಲ್ಲ ಏನಿತ್ತು ಅಂತ ಹೇಳಿದ್ರೆ ಆ, ಒಳಾಂಗಣ ಆಟಗಳು ಅಂತ ನಾವೇನ್ ಕರಿತೀವಿ, ಈ ಚದುರಂಗ ಆಗಿರ್ಬೋದು, ಚೆಸ್ ಆಗಿರ್ಬೋದು, ಕೇರಂ ಆಗಿರ್ಬೋದು, ಈ ತರ ಆಟಗಳನ್ನ ಮಹಿಳೆಯರು ಆಟ ಆಡ್ಬೇಕು. ಸೊ ಹೊರಗಿನ ಆಟಗಳು ಏನಿದೆ ವಾಲಿಬಾಲ್, ಥ್ರೋಬಾಲ್ ಅದೆಲ್ಲ ಏನ್ ಮಾಡ್ಬೇಕು, ಬಾಯ್ಸಿಗೆ ಮಾತ್ರ ಸೀಮಿತ ಅನ್ನೋದು ಒಂದು ಕಾಲದಲ್ಲಿ ಕಾನ್ಸೆಪ್ಟ್ ಇತ್ತು. But according to this one ಏನ್ ಹೇಳುತ್ತೆ ಅಂತ ಹೇಳಿದ್ರೆ, Olympics not only in national level, international level ಅಲ್ಲಿ ನಡೀತಕ್ಕಂತಹ ಒಲಿಂಪಿಕ್ಸ್, ಪ್ಯಾರಾ ಒಲಿಂಪಿಕ್ಸ್ ಆ ಮಟ್ಟಿಗೆ ಇವತ್ತಿನ ದಿನದಲ್ಲಿ ಮಹಿಳೆಯರು ಫೇಮಸ್ ಆಗಿದ್ದಾರೆ. ಸೊ ಪಿ ವಿ ಸಿಂಧು ಅಂದ ತಕ್ಷಣ ನಮ್ಗೆ ಏನಾಗುತ್ತೆ, ಓಕೆ ಬ್ಯಾಡ್ಮಿಂಟನ್ ಅಂತ ಹೇಳಿ ಹೆಂಗ್ ನೆನಪಾಗತ್ತೆ, ಕೊಹ್ಲಿ ಅಂದ ತಕ್ಷಣ ಕ್ರಿಕೆಟ್, ಓಕೆ ಕ್ರಿಕೆಟರ್ ಅಂತ ಹೆಂಗ್ ನೆನಪಾಗತ್ತೆ. ಅದೇ ರೀತಿಯಾಗಿ ಆ ನಮ್ಮ ಮಹಿಳೆಯರು ಸಹ ಸುಮಾರು ಕ್ಷೇತ್ರಗಳಲ್ಲಿ ಏನ್ ಮಾಡ್ತಿದ್ದಾರೆ, ಅಚೀವ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅವರ ಒಂದು ಸಮರ್ಪಣಾ ಮನೋಭಾವನೆ ಹಾಗೆ ಲಿಂಗ ಸಮಾನತೆ, ಸೆಕ್ಸ್ ರೇಷಿಯೋ ಈಕ್ವಾಲಿಟಿ ಅಂತ ಹೇಳಿ ನಾವೇನ್ ಕರಿತೀವಿ, ಅದಕ್ಕೂ ಸಹ ಅವರಿಗೂ ಕೂಡ ಇದನ್ನ ಈ ಪ್ರಶಸ್ತಿಯನ್ನ ಡೆಡಿಕೇಟ್ ಮಾಡಲಾಗುತ್ತೆ. So the next one, one nought eight, ನೂರ ಎಂಟನೇ ಪ್ರಶ್ನೆ, ಭಾರತದ ಮೊದಲ ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆಯನ್ನ ಎಂದು ಆಚರಿಸಲಾಯಿತು? ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಇಪ್ಪತ್ತ್ ಮೂರರಂದು ಆಚರಣೆಯನ್ನ ಮಾಡಲಾಯಿತು. ಸೊ ಇದನ್ನ ದೇಶದ ಬಾಹ್ಯಾಕಾಶ ಪರಿಶೋಧನೆ ಸಾಧನೆಗಳನ್ನ ಸ್ಮರಿಸುವುದಕ್ಕಾಗಿ ಭಾರತದಲ್ಲಿ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನ ವಾರ್ಷಿಕವಾಗಿ ಆಗಸ್ಟ್ ಇಪ್ಪತ್ತ್ ಮೂರರಂದು ಆಚರಣೆಯನ್ನ ಮಾಡಲಾಗತ್ತೆ. ಆಗಸ್ಟ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಚಂದ್ರನ ದಕ್ಷಿಣ ಧ್ರುವ ಪ್ರದೇಶದಲ್ಲಿ ಭಾರತದ ಐತಿಹಾಸಿಕ ಲ್ಯಾಂಡಿಂಗ್ ಅನ್ನು ಗೌರವಿಸಲು ಪ್ರಧಾನಿ ನರೇಂದ್ರ ಮಂತಿ ನರೇಂದ್ರ ಮನ್ ನರೇಂದ್ರ ಮೋದಿ ಅವರು ಈ ದಿನವನ್ನ ಘೋಷಿಸಿದರು. ಲ್ಯಾಂಡಿಂಗ್ ಸೈಟ್ ಅನ್ನ ಶಿವಶಕ್ತಿ ಪಾಯಿಂಟ್ ಅಂತ ಹೇಳಿ ಹೆಸರಿಸಲಾಯಿತು. ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನು ಅಂತ ಹೇಳಿದ್ರೆ, ಚಂದ್ರನನ್ನ ಸ್ಪರ್ಶಿಸುವಾಗ ಜೀವವನ್ನು ಸ್ಪರ್ಶಿಸುವುದು ಭಾರತದ ಬಾಹ್ಯಾಕಾಶ ಸಾಗ ಅಂತ ಹೇಳಿ ಅದರ ಒಂದು ಮೇನ್ ಥೀಮ್ ಆಗಿರತ್ತೆ. ಸೊ ಶಿವಶಕ್ತಿ ಪಾಯಿಂಟ್, ಅಲ್ಲೇನು ಸೌತ್ ಪೋಲ್ ರೀಸನ್ಗೆ ಹೋಗಿ ನಮ್ಮ ಚಂದ್ರಯಾನ ತ್ರೀ ಲಾಂಚ್ ಆಯ್ತಲ್ವಾ, ಸೊ ಅಲ್ಲಿ ಶಿವಶಕ್ತಿ ಪಾಯಿಂಟ್ ಅಂತ ಹೇಳಿ ಅದಕ್ಕೆ ಹೆಸರನ್ನ ಇಡಲಾಗುತ್ತೆ.
So the next one one nought nine, ನೂರ ಒಂಬತ್ತನೇ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಆರೋಗ್ಯ ದಿನದ ಧ್ಯೇಯ ವಾಕ್ಯ ಏನು? ಸೊ ನನ್ನ ಆರೋಗ್ಯ ನನ್ನ ಹಕ್ಕು, so my health my right ಅಂತ ಹೇಳಿ ಅದರ ಒಂದು ಮೇನ್ ಧ್ಯೇಯವಾಕ್ಯ ಆಗಿರುತ್ತೆ. ಸೊ ಹಾಗಿದ್ರೆ ಈ ವಿಶ್ವ ಆರೋಗ್ಯ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ನನ್ನ ಆರೋಗ್ಯ ನನ್ನ ಹಕ್ಕು ಅಂತೇನಿದೆ, ಇದು ಏನ್ ಹೇಳತ್ತೆ, ಯಾವ ಸಂದೇಶವನ್ನ ಕೊಡುತ್ತೆ ಹಾಗಿದ್ರೆ ಸಾಮಾನ್ಯ ಜನರಿಗೆ ಅಂತ ಹೇಳಿದ್ರೆ, ಗುಣಮಟ್ಟದ ಆರೋಗ್ಯ ಸೇವೆಗಳು, ಶಿಕ್ಷಣದ ಮಾಹಿತಿ ಮತ್ತು ಹೆಚ್ಚಿನವುಗಳಿಗೆ ಪ್ರವೇಶವನ್ನ ಹೊಂದಲು ಪ್ರತಿಯೊಬ್ಬರ ಮೂಲಭೂತ ಹಕ್ಕನ್ನ ಈ ಥೀಮ್ ಒತ್ತಿ ಹೇಳುತ್ತದೆ, ಅಂದ್ರೆ ಸ್ಪಷ್ಟಪಡಿಸಿ ಹೇಳುತ್ತೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಮೊದಲ ವಿಶ್ವ ಆರೋಗ್ಯ ಸಭೆಯನ್ನ ನಡೆಸಿತು. ಸೊ ಇದನ್ನ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತ ನಾವೇನ್ ಕರಿತೀವಿ, ಡಬ್ಲ್ಯೂ ಎಚ್ ಒ, ಇದನ್ನ ನಡೆಸ್ಕೊಡತ್ತೆ. ಹಾಗೆ ಆ ಒಂಬೈನೂರ ಐವತ್ತರಿಂದ ಜಾರಿಗೆ ಬರುವಂತೆ ಜಾರಿಗೆ ಬರುವಂತೆ ಪ್ರತಿ ವರ್ಷ ಏಪ್ರಿಲ್ ಏಳನ್ನ ಆ, ವಿಶ್ವ ಆರೋಗ್ಯ ದಿನವನ್ನಾಗಿ ಇಲ್ಲಿ ಆಚರಣೆ ಮಾಡಲಾಗುತ್ತೆ. ಅಂದ್ರೆ ಪ್ರತಿ ವರ್ಷನೂ ಕೂಡ ಏಪ್ರಿಲ್ ಏಳನೇ ತಾರೀಕನ್ನ ವಿಶ್ವ ಆರೋಗ್ಯ ದಿನವನ್ನಾಗಿ ಆಚರಿಸಲು ಅಲ್ಲಿ ಅಸೆಂಬ್ಲಿ ನಿರ್ಧಾರವನ್ನ ಮಾಡತ್ತೆ. So today's last question is, ಇತ್ತೀಚೆಗೆ ಯಾವ ಸಚಿವಾಲಯಕ್ಕೆ ರಾಷ್ಟ್ರೀಯ ಇ ಗವರ್ನೆನ್ಸ್ ಚಿನ್ನದ ಪ್ರಶಸ್ತಿ ದೊರೆತಿದೆ? ಯಾವ ಸಂಸ್ಥೆಗೆ ಅಂತ ಹೇಳಿದ್ರೆ ರಾಷ್ಟ್ರೀಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಅಂತ ಹೇಳಿ ಕರಿತೀವಿ. So what about this thing ಅಂತ ಹೇಳಿ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾಷ್ಟ್ರೀಯ ಇ ಆಡಳಿತ ಗೋಲ್ಡನ್ ಪ್ರಶಸ್ತಿ S W A R N A, not a ribonucleic acid, R N A means ಅಲ್ಲಿ ಸಂಬಂಧಿಸಿದಂತಹ ಗೋಲ್ಡನ್ ಪ್ರಶಸ್ತಿಗೆ ಸಂಬಂಧಿಸಿದಂಥದ್ದು. ಸೊ ಇದರ ವಿಜೇತರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಪೋಷನ್ ಟ್ರ್ಯಾಕ್ಟರ್ ಅಂತ ಹೇಳಿ ಕರಿತೀವಿ. ಸೊ ಉಪಕ್ರಮ ಉಪಕ್ರಮಕ್ಕಾಗಿ ಪ್ರಶಸ್ತಿಯನ್ನ ಇದು ಗೆದ್ದಿರತ್ತೆ. ಇದು ತನ್ನ ಡಿಜಿಟಲ್ ರೂಪಾಂತರ ಮತ್ತು ಸರ್ಕಾರಿ ಪ್ರಕ್ರಿಯೆಗಳ ಮರು ಇಂಜಿನಿಯರಿಂಗ್ ಗಾಗಿ ಗುರುತಿಸಲ್ಪಟ್ಟಿದೆ. ಸೊ ಇಲ್ಲಿ O N D C, open network for digital commerce ಅಂತ ಹೇಳಿ ಕರಿತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಿರುತ್ತೆ. ಇದರಲ್ಲಿ ಕುಶಲಕರ್ಮಿಗಳು, ಮಹಿಳಾ ಉದ್ಯಮಿಗಳು, ರೈತರು, ಬೀದಿ ವ್ಯಾಪಾರಿಗಳು ಮತ್ತು ಸಣ್ಣ ವ್ಯಾಪಾರಿಗಳು ಸೇರಿದಂತೆ ವ್ಯಾಪಕ ಶ್ರೇಣಿಯ ಮಾರಾಟಗಾರರನ್ನ ಸಬಲೀಕರಣಗೊಳಿಸುವ ಪಾತ್ರಕ್ಕಾಗಿ ಈ ಒಂದು ಪ್ರಶಸ್ತಿಯನ್ನ ಗೆದ್ದಿದೆ. ಸೊ ಲ್ಯಾಬ್ ಮಿತ್ರ ಜಿಲ್ಲಾ ಮಟ್ಟದ ಉಪಕ್ರಮಗಳು ಮತ್ತು ಈ ಆಡಳಿತದಲ್ಲಿ ಆಡಳಿತಾತ್ಮಕ ಸುಧಾರಣೆಗಳಿಗಾಗಿ ಈ ಒಂದು ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ.
ಓಕೆ, ಈ ಇಷ್ಟವರೆಗೂ ನಾವೇನು ಚಂದ್ರಯಾನ ತ್ರೀ ಬಗ್ಗೆ ಮಾತಾಡಿದ್ವಿ, ಪೋಷಣ್ ಅಭಿಯಾನ್ ಬಗ್ಗೆ ಮಾತಾಡಿದ್ವಿ, ಹಾಗೇನೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇಂದ ಸೆಲೆಬ್ರೇಟ್ ಮಾಡ್ತಕ್ಕಂಥದ್ದು ಏಪ್ರಿಲ್ ಏಳನೇ ತಾರೀಕು ವಿಶ್ವ ಆರೋಗ್ಯ ದಿನ. ಸೊ ಈ ಎಲ್ಲ ಕಾನ್ಸೆಪ್ಟ್ಗಳ ಬಗ್ಗೆ ಮಾತಾಡಿದ್ವಿ. ಸೊ ಇದನ್ನ ಹೊರತುಪಡಿಸಿ ಈಗ ಮುಂಚೆ ಏನು ನೂರು ಪ್ರಶ್ನೆಗಳನ್ನ ಮಾಡಿದ್ವಿ, those questions also very important. So ಯಾರಿನ್ನೂ ಆ ಕ್ವಶನ್ಸನ್ನು ನೋಡಿಲ್ಲ, ಎಲ್ಲರೂ ಕೂಡ ಆ ಕ್ವಶನ್ಸನ್ನು ನೋಡಿ ಪಾಯಿಂಟ್ ಔಟ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಕ್ವಶನ್ಸ್ಗಳನ್ನು ನೋಡಿ, ಬರೀ ನೋಡೋದಲ್ಲ, ಪಾಯಿಂಟ್ ಔಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಪಾಯಿಂಟ್ ಏನೇನು ಹೈಲೈಟ್ ಮಾಡಿದ್ದೀವಿ ಅದನ್ನೆಲ್ಲ ಅಂತ ಹೇಳ್ತಾ, all the very best. Thank you so much for watching this video.
Sadhana_Academy, ಇದು ಬಲಹೀನರ ನಿರಂತರ ಬಲ. Sadhana_Academy, Shikaripura.